Hello guys, welcome back to ಪೊಸ ವಿಡಿಯೋಗು. ಸೊ ಇನಿತ ಲಾಗ್ ನಾರ್ಮಲ್ ಲಾಗ್. ಸೊ ಇನ್ನಿರ್ದ ಕೊಂಚ ನಾರ್ಮಲ್ ಲಾಗ್ ಮನ್ಪುಗ ಅಂದಾಂಡ್. ಸೊ ಫಸ್ಟ್ ವೀಡಿಯೋ ಒಂದೆನ್ನ ನಾರ್ಮಲ್ ಲಾಗ್ ಗೊತ್ತುಜಿ ಎಂಚ ಆಪುಂಡು ಒಂದು. ಸೊ ಇನಿ ಮಾರಿ ಪೂಜೆ ನಂದು ಅದ ನಂಜಿ ಉಂಡು ಕುಡ್ಲಡು ಹೆಂಗೆ ಗೊತ್ತುಜಿ. ಎನ್ನ ಫ್ರೆಂಡ್ ಇನ್ವೈಟ್ ಮಂತದೆ ಇಲ್ಲಗ್. ಸೊ ಗಮ್ಮತ್ತುಂಡಿಗೆ. ಸೊ ಅಂಚ ಯಾನ್ಲ ಬೊಕ್ಕ ಎನ್ನ ಫ್ರೆಂಡ್ ನನೊರಿ ಇಲ್ಲೆ ಒಟ್ಟಿಗೆ ಯಾನ್ ಪೋಪುನ. ಸೊ ಇತ್ತೆ ಪಿದಾಡಿಯೆ ಗಂಟೆ ಒರಂಬ ಅರೆ ಒಂದು ಬತ್ತುಂಡು. ಸೊ ಕುಡ್ಲಡ್ ಇಪ್ಪುನ. ಸೊ ಅಂಚ ಪೊಯ್ ಬಲೆ. ಸೊ ಪೋಯ್ದು ಬಸ್ಸುಟ್ ಪೋಪುನ ಮುಲ್ಪರ್ದು ಬೆಳ್ತಂಗಡಿ ಒಟ್ಟ ಬೈಕ್ಡ್ ಹೋದು ಬೊಕ್ಕ ಬಸ್ಸುಟ್ ಪೋಪುನ. ಸೊ ನಿಕ್ಲೆಗ್ ನಾನು ತಿಕ್ಕುವೆ ಆಯ್ ತಿಕ್ಕುದ ದುಕ್ಕ ದುಂಬು ತೋಜ ಒಂದು ಪೋಪೆ ಕಂಟಿನ್ಯೂ ಮಲ್ತೊಂದು ಪೋಪೆ ಲಾಗ್ನ. ಫೈನಲ್ ಅದು ತುಲೆ ನನ್ನ ಫ್ರೆಂಡ್ ತಿಕ್ಕಿಯರು. ನನ್ನ ಎಂಕ್ಲಿತ್ತೆ ಫೋನ್ ಶಾಶ್ವತ ಇಲ್ಲ ಒಂಜಿ ಹಾಯ್ ಪನ್ಲೆ ಮಾರೆ ಫಸ್ಟ್ ಟೈಮ್ ಲಾಗ್ಡ್ ಬರ್ಪುನ.
ಹಾಯ್, ನಮಸ್ತೆ.
ಅಭಿಲಾಷ್ ಪುದರ್ ಕಾಂಟ್ಯಾಕ್ಟ್ ಮಾಡ್ತದೆ ಕಾಣ್ಲ
ಬೈಕ್ ಕ್ಯಾಟ್ರಿಂಗ್.
ಮಲ್ಲ ಸ್ಟಾಕ್ ಮಾರ್ಕೆಟ್ the king. So ಅಂಚ ಬಲೆ ಬೈ ನನ್ನ ಅಕ್ಲಿಲ್ಲ ಪೋದ ದುಕ್ಕ ತಿಕ್ಕ ಸ್ಟಾಕ್ ಮಾರ್ಕೆಟ್ the king ಅತ್ತ
ನಾನು ಕಿಂಗ್ ಹರ್ಷದ್ ಮೆಹ್ತಾ.
ಬೈ ಎದುರು ಬೈ. ಎಲ್ಲ ಅದು ರೀಚ್ ಆನ್ ಬತ್ತ ಐನೂರು ಮೀಟರ್ ನಡ್ಕೊಂಡು ಬತ್ತ. Stock market the king, stock market the king heavy class ಉಂಡು.
ಗೊತ್ತಪ್ಪ ಒಂಜಿ ಅಲಕ್ಕ ಅಲಕ್ಕ ಬೂರ್ದುನ್ ಕಾಸು ಮಾತ ಪೋತು ಎನ್ನ ಹಿಡ್ದು.
ಸೊ ತೂಲೆ ಅಲ್ಪನಿ ರಡ್ಡ್ ಅಲ್ಲ ಈ ಸೈಡ್ ಚೂರು ರೈಟಿಗೆ ಬಲೆ ಪೈ ಪೋದು ಕಂಟಿನ್ಯೂ ಪೋಗ.
ರಡ್ಡ್.
ಏರ್ ಮತ್ತೆ ಬತ್ತೇರು ಗೊತ್ತು ಎಂಕ್ಲ ನಾನೊಂಜಿ ಎಲ್ಲಿಯ ಫ್ರೆಂಡ್ ತದಿಪ್ಪಾರೆ
ಕರೆಕ್ಟ್ ವನಸುಗೆ ಬೈದ ಡೈರೆಕ್ಟ್ ವನಸುಗೆ ಹೋಗುನು.
ಕರೆಕ್ಟ್ ಟೈಮ್ ಜನಲ್ಲೇರ ಗೊತ್ತುಜಿ ಬಲೆ ಪೈ ತೂಕ ಜನಲ್ ಮಿತ್ತು ಕಾತೊಂದುಂಡು.
ಬಡಲಾವ ದುಡ್ಡು. ಹಾ ಪಕ್ಕಡೆ ಕಾಲ್ ಮಾಡಿ.
ಬಲೆ ಬೈ ಮಿತ್ತು ಅಕ್ಲಿನ್ಲೆಡೆ ಫಂಕ್ಷನ್ ಬಲೆ ಬೈ. ಏ ಕಟ್ಟೊಂದು ಪೊಡ್ಚಿ ಮಾರ್ರೆ ಅವನುಂಡು ನೇಗ್ ಮುರ್ಚಿ ಮುರ್ಚಿ ಕಟಾಪುಚಿ
ಬೊರ್ಚಿ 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 ಕಥನ್ಪ್ಲಿ
ಇಬ್ಬಡಿ ನಿಗ್ಲ ಮಾತ ತೋಜಾಗ ಇಲ್ಲದಾಗ್ಲಿ.
ವಿಡಿಯೋ ದೆಪ್ಪುದು ಬ್ಯಾಕ್ ಎಂಚೆ ಉಂಡು ಹಾಫ್ ಎಂಚೆ ಹಾಫ್ ಎಂಚ.
ಫೈನಲ್ ಅದು ರೀಚ್ ಆಯ ಜನ ಚೂರು ಹೇಗೆ ಮೂಲೆಗೊಲ್ಲದ ಅವಿ ಇಂಚ ಒಂದುಂಡು. ಈ ಜನ ಈ ಜನ ಎಂಕ್ಲೆ ನೆತ್ತಿನ ಜನ ಉಲ್ಲಿರ್ದ ಅಲ್ಪ ಅಂತೀನಿ ಇಂಜಿ. ಅಯ್ಯೋ ಬೆಂಗ್ ಬೆಂಗಳೂರು ಎಂಚ ಆಪುಂಡು ಗಾಡಿ ಉಂಡು ಜನ ತಿರ್ತಿತ್ತಲ್ಲ ತುಲೆ ಇದು ಬೆಂಗಳೂರು ಹೋದು ಫುಲ್ ದನಿಕುಲು
ಜನ ಏರ್ಲ ಇಜ್ಜೆರ್ ಜಾಸ್ತಿ.
ಗೊತ್ತಾವ
ದನಿಕುಲು ಆತೀರಿ ಗಾಡಿ ಬರತ್ತೀರಿ.
ಈ ಜನ ಬಚ್ಚಿದ ಬೋತುಲು ಮಾರ್ರೆ ಜನ.
ಬೇಲೆ ಫುಲ್ಲು ಬೇಲೆ.
ಸ್ಟಾಕ್ ಕಿಂಗ್ ಅತೆ ಸ್ಟಾಕ್ the king ಅತ
ಸಾವು ಸ್ಟಾಕ್ ಬೆಂದು ಬೆಂದು ಸಪುರಾತೆ.
ಸ್ಟಾಕ್ ಮಾರ್ಕೆಟ್ the
ಪಾರ್ಕ್ ಜಪ್ಪರೆ
ಸರ್ವಿಸ್ ತಾನಿಜ್ಜೆಗೆ
ಅಂದು ಮಾರೆ.
ಸರಿಸ ಕಾಲ್ ಅಂತ ಈಗ ರಜೆಜಿಗೆ
ಹ್ಮ್ ನೇಲ ಮಂಡೆ.
ರಜೆಜಿಗೆ ಅವು ದಾದನ ಕ್ರಷರ್ದ ಬಂಡೆ ಕಲ್ಲದ ಕ್ರಷರ್ ಉಂಟದ.
ಕ್ರಷರ್ ಹಾ
ಕಲ್ತಿನಿ ಈಸಿ.
ಕಲ್ತಿನ ಫೀಲ್ಡ್ ಇಜ್ಜಿ
ಬೇಲೆ ಬಿಕಾಮ್.
ಉಂಡಾಯ್ತು ಪದ್ನಾಜಿ ಉಂಡಿಗೆ ಇತ್ತೆ ಪದ್ನೈದು ಮಾಪುನಿಗೆ
ಇಲ್ಲ ಗೈಸ್ ಎಂಚ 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 ಫುಲ್ ಜನ ಪಾಶ್ ಆತುಂಡು ಜನ ಫುಲ್ ಪಾಶ್ ಆತುಂಡು.
ಬಾರಿ ಶೋಕುಂಡು. ಒಳ್ಳೆ ಕೊಟಸ್ ತೋಜುಂಡು ಮಾರ್ರೆ. ಸ್ಟಾರ್ಟ್ ಮಂತಾರೆ
ರೆಕಾರ್ಡ್ ಆವೊಂದುಂಡು
ಪಾಡೋರ ಇಜ್ಜದ.
ಮಾತೆಲ್ಲ ಹ್ಮ್
ಹಾ ಸ್ಟಾಪ್ ಎಂಚ ಪನ್ಪುನಿ.
ಬಟನ್
ಎಂಕ್ಲೆ ದುಂಬುದ ಲಾಗರ್ ಸ್ವಲ್ಪ ಪಡುಬಿದ್ರದ
ಫಸ್ಟ್ the ಒಂದು ಎನ್ನೆಲ್ಲ ಕಟ್ಟುಂಟು ಈ ಸೈಡ್ ತೋಜು ಈ ಸೈಡ್ ತೋಜು ಯಾವ ಯಾತ ಆತ ಕೈತಲ್ ಬರ್ಚಿ ಯಾವ.
ಒಂದು ದುಂಬುದ ಲಾಗರ್ ಎಂಕುಲ್ಲ ಪೂರ ಗಮ್ಮತ್ತು ಪೂರ ತಿಂದು ದಿತ್ತೆ ಮಾರಿಗುಡಿಗೆ ಬಂದಿಲ್ಲ. ಸೊ ತುಲೆ ಏರ್ಲೆ ತೋಪುನ ಎಂಕ್ಲೆ ಜನ.
ಹ್ಮ್
ಒಂದು ಶಾಶ್ವತ್ ಶೆಟ್ಟಿ.
ಹ್ಮ್
ಸೊ ಮೇರೆ ಒಂಜಿ ಪೊದು ಅವಡಿಗೆ
ಅವು ಪೂರ ಬೊರ್ಚಿ ಯಾನ್ ಮಲ್ತಿದ್ದು ವೈಟ್ಲ.
ಸೊ ಶೆಟ್ಟಿ ತುಲೆ ಹ್ಞೂ ಕಮೆಂಟ್ ಮನ್ಪುಲೆ ಯಾರನ್ನ ನಾಡೊಂತಾರಂದ ಎಡ್ಡೆ ಜವನ್ನಿ.
ಹ್ಮ್
ಹಾಂ ಬೊಕ್ಕ ಬೇತದ ಆಯ್ತಾರಂದಿ.
ಮದಿಮೆದ ಬ್ರ್ಯಾಂಡ್.
ಹಾಂ ಮದುವೆದ ಪ್ರಾಯ ಅಂಡಿ ತುಲೆ ಒಂಚೂರು ಮೋನೆ ಅಂತ ಪಲೆ ಮಾರೆ
ಯಾವ ಯಾವ ಏತು ಫೋಕಸ್ ಓನ್ಲಿ ಅದು ಆಸ್ತಿ ಕೈತಲ್ಲಿ
ಬಲೆ ಬೈ ನಿಕ್ಲೆ ನಾನು ನಲ್ಲ ತೋಜಾವೆಲೆ ಈ ಜನ ಸಂಧಿ ಸಂಧಿ ದೂರಲೆ ತಂದು ಒಂದೊಂದು
ಮಾಂಟೆ
ಬಂದಾಗ ಶಾರ್ಟ್ ಕಟ್.
ಏ ಬೊಕ್ಕ ಗೊತ್ತುಜ್ಜಿ ದೂರ ತೋಪೇರಂದು ಒಡೆಗಿ
ಮಾಂಟೆದಲ್ಲ ಇದು ತಗೊಂಡಿಲ್ಲ ಮಾಂಟೆದಿಲ್ಲ.
ಮೂಲ ಶಬ್ದ ಪರವಲ್ಲಿಗೆ. ಸೊ ಶಾಶ್ವತ ಉಂಟುನಾ ಎಂಕ್ಲೆ ಗೊತ್ತುಜ್ಜಿ ಬೇಕಾ
ಇಲ್ಲ ಲಾಗ್ ಕುಡ್ಲದ ತೂಪುಜಿ.
ನೈಗಿ
ಕನ್ನಡದಾಗಲ್ಲ.
ಭಾರಿ ಶೋಕ್ ಉಂಡು. ಹಾಂ ಮೇನ್ ಇಂಟ್ರೊಡ್ಯೂಸ್ ಮಂತ ಜೊತೆ ಪುದಾರ್ ಸಮಿತ್.
ಸಮಿತ್.
ಸೊ ಶಾಶ್ವತನ ಕಸಿನ್
ಬಾಮೈದ.
ಬಾಮೈದಿ ಒಂದಾಯ್ತಾ?
ಪಂಚಲಿಂಗೇಶ್ವರ ದೇವಸ್ಥಾನ.
ಓ ಒಂದು
ಹ್ಮ್ ಒಂದು ಕೆರೆ,
ಒಂದು ಕಲ್ಯಾಣಿ
ಒಂದು ಪಂಚತೀರ್ಥ.
ಕಲ್ಯಾಣಿ ಆಯ್ತಾ?
ಅದೇ ಪಂಚತೀರ್ಥ ಕೆರೆತ ಬುದರ್.
ಒಂದು ಪಂಚತೀರ್ಥ ಕಿರತ ಬುದಾರ
ಹ್ಮ್
ಗುಂಡಿ ಇಜ್ಜಿ ಜಾಸ್ತಿ.
ಜಾಸ್ತಿ ಗುಂಡಿ.
ಮೀನು ತೋಜುಂಡ
ಹ್ಮ್ ಮೀಂದು ನಮ್ಮಕ್ಕ ಮತ್ತೆ ಸೊಂಟ ಉಂಟ ಬರುವ.
ಮೀನು ಮೀನು ತೋಜಿನ ಬನ್ನಿ, ತೀರ್ಥದ ಬನ್ನಿ.
ಅವೇ ಮೀನು ತೋಜುನ ಅಂದ್ಗೆ
ಮೀಂದು.
ಮೀನಾ?
ಹ್ಞೂ
ಮೀನು ಒಂದು ಸೈಡ್ ಉಂಟು.
ಹೌದೌದು, ಹೊಸ ಲಕ್ಕುನ.
ಹೌದಾಯ್ತಾ ಅಲ್ಪ ಅವು ಹೂವೆಲ್ಲ ಹಾಂ
ಗೂವೆಲ್ ಗೂವೆಲ್
ಆತಿಲ್ಲ.
ಅದತ್ತು ಆಯ್ತು ನಡುಟು
ಇಪ್ಪತ್ತು ಎಂಕಿದಾಗ.
ಐಟ್ ಹೊಸರು ಬರ್ಪುನ ನೀರು.
ಹಾಂ ಹೊಸಾರು ಸೈಡ್
ಈತೆನಾ ನೀರು ಮಾರ ಮರಿಯರಲ್ಲ.
ನೀರು ಬುಡ್ಪೇರ ಆಮೇಲೆ.
ಇಜ್ಜಿ ಜಾಸ್ತಿ ಇಪ್ಪುಂಡು, ಜಾಸ್ತಿ ಆದಷ್ಟಿದೆ ಹೋಗ್ಬೋದು.
ಒಂದು ಒಂದು ಪಂಚ ಎಂಚಿನ ಪಂಚಲಿಂಗೇಶ್ವರ ಇದೇ ಬುಧಾರ ಅಂಚನೇನಾ?
ಚುಚ್ಚು ಚುಚ್ಚು.
ಇದು ಮಧ್ಯಾಹ್ನ ಜಾಸ್ತಿ ಉಂಟಾ ಇಂಚು ಬರ್ತದೆ.
ಹಾಂ, ಮತ್ತೆ ಬಿದೇವು.
ಅದು ಬರ್ತದೆ.
ಐಟ್ ದುಂಬು
ಆತು.
ಅತ್ತೆ ಈರ್ ಎಕ್ಸ್ಪ್ಲೇನ್ ಮಂತಂದಿಲ್ಲ ರೈತ ಬಗ್ಗೆ ಒಂದೊಂದು ತಚ್ಪ ಒಂದಿಲ್ಲ. ಶಾರ್ಕ್ಗೆ ಶಾರ್ಕ್
ಅವು ಏರನ ಶಾರ್ಕ್ ಮಾಡ್ತಾರೆ ಇದು.
ಜನ ಮಾರ್ರೆ. ಛೇ ಕ್ಯಾಮರಾ ಕಡೆ ಅಂದಿತ್ತು.
ಅಲ್ಲಿ ಅಲ್ಲಿ ವೈಟ್ ರಡ್ಡು ಮೀನು ತೋಜ.
ಅವು ಅಲ್ಲೊಂಜಿ ಅಲ್ಲಿ ಚೂ ಕಪ್ಪು ಕಪ್ಪು ತೋಜುಂತಲ್ಲ ಅವು ಮೀನು. ಅವು ನೆಟ್ಟು ಗೊತ್ತಾವಜಿ ನಿಕ್ಲಿಗೆ ಇಕ್ಕು ಕಲ್ಲೊಂಜಿ ರಡ್ಡು ಮುಜುಲ್ಲ ಬೊಲ್ದ ನೆಟ್ಟು ತೋಜುಜಿ ಎಂಕ್ಲ ತೋಜೊಂದಿಜ್ಜಿ.
ಅಲ್ಲಿ ಬೊಲ್ದುದ ತೋಜಿದ
ಮಾಮಂಜಿ ಕ್ಲೀನರ್.
ಮಾಮ ಜೊತೆ.
ಆ ಜನ ಫಸ್ಟ್ ಶಾರ್ಕ್ ಶಾರ್ಕ್ ಪನೊಂದು ಇತ್ತುಂಡು ಮುಲ್ಪದ ಊರ್ದಾರಿಗೆ ಗೊತ್ತುಜ್ಜಿ ಮಾರ್ರೆ ಓ ಮೀನು ಹಾಂ ಅವೇ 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 ಜೋಕ್ಲೆಗ ಅನ್ಪುಂಡು ಮಾರ್ರೆ ಜನ.
ಶಾರ್ಕ್ ಅವು ಏರ್ ಪಂಡಲ ಬನ್ನಿರ ಅವು ಶಾರ್ಕ್ ಮಾರ್ರೆ. ನಾಲೆಜ್ ಜೋಕುಲೆಗೆ ದಾದ ಬನ್ನಿರ ಶಾರ್ಕ್.
ಅಕ್ಕೇರೆ.
ಎಂಕ್ಲೆ ಗೊತ್ತುಜ್ಜಿ ಬಂದು ದಾಲ ದಾಲ ಪನ್ಪುಣ್ಣೆ ಅದ ಇರು
ಶಾರ್ಕ್ ಪನ್ನೀರು ಐಟ್ ಫಸ್ಟ್ ತೂಲೆ ಏರು ಶಾರ್ಕ್ ಬನ್ನಿ.
ಈರತ್ತ
ಘಾಟ್
ಅಲ್ಲಿ ಅಂದು ಪರ್ಗಡೆ ಆಯ್ತಲ್ಲ ತೂಲೆ ಎಂಕ್ಲೇನು ಆವ ರೂಟ್ ಇಲ್ಲ ತಂದು ಬಂದ್ಲಿ ಈ ಜನ
ಮತ್ತೆ
ಭಯಂಕರ ಕೈತಲ್ಲ.
ಹಾಂ, ಜನಕ್ಕೆ ಫೋನ್ದಿಲ್ಲ ಬಲ್ಲ.
ತೂಲೆ ಅಂತಿಂತು ರೀಚ್ ಆಯ marigudi ಅದ.
ಹಾಂ, ಮಾಡಿ.
ಸೊ ಬಲ್ಲ ನಿಕ್ಲೆ ನನ್ನ ಉಲೈ ಪೋದು ಪಿದೆ ಬತ್ತದಕ್ಕೆ ಕಂಟಿನ್ಯೂ ಅನ್ಪೆ ವ್ಲಾಗ್. ಒಂದು ಏಪ ಜಾತ್ರೆ ಜಾತ್ರೆ ಆಯ್ತು ಇಂಚವು
ಕೋಡೆ ಮುರಣಿ ಸೋಮವಾರ ಶುರು ಆತು.
ಸೋಮವಾರ ಸ್ಟಾರ್ಟ್ ಆದ ಇನ್ನಿಕ್ಕೆ ಏಪ ಕೋಡೆ ಲಾಸ್ಟ್ ಆಯ್ತು ನನ್ನ ಕೋಡೆಗೆ ಲಾಸ್ಟ್.
ಕೋಡೆಗೆ ಲಾಸ್ಟ್ ಉಂಟು.
ಮೀನುಗಾರರು
ಒಂದು ಮುಲ್ತ ಸಂತೆ. ಸೊ ಇನ್ನು ಲಾಸ್ಟ್ ಆಂಡ ಆಂಡ್ ತೂಕ ಬೇರೆ ಜನ.
ಮಾರೆ ಮಗ್ಲೇ
ಪುನಃ
ಸೊ ತೂಕ ಬೈ ಗೊತ್ತಾಪನತ್ತ ದಾಯ್ತು ಆಪುನು.
ಬೂದಿಯರು.
ಆಲ್ಮೋಸ್ಟ್ ಜನ ಖಾಲಿ ಆತೇರು ಇಜ್ಜೇರು.
ಖಾಲಿ ಹತ್ತ ರಾತ್ರಿ ಬೈದೋಡು ಕೋಡೆ ಕೋಡೆ ಎತ್ತೀನಿ ಮೈನ್.
ಹಾಂ ಕೋಡೆ ರಾತ್ರಿ ಪಾಡುತ್ತನಿಗೆ ಎಂಕ್ಲೇನ್ ಎತ್ತಿನ ಬೇರೆ ಕೋ ಎಂಕ್ಲೇನ್ ಇನ್ನಿಲ್ಲ ಎತ್ತಿನ ಅಂಚೆ ಹೆಂಗೆ ಗೊತ್ತಿಜ್ಜಿ.
ಕೋಡೆ ಕಾರ್ ಬಾಡ್ರೆ.
ಸೊ ಮೂಲೊಂದು ದ್ವಾರ ಆ್ಯಕ್ಚುಲ್ ಮೈನ್ ಎಂಟ್ರೆನ್ಸ್ ಮುಲ್ಪಾರ್ದು ತೋಲೆ ಐಟಮ್ಸ್ ಉಲ್ಲ ಕೆಲ ಒಂಜಿ
ಕೋಡೆ ರಾತ್ರಿ ನೈಟ್ ಬರ್ರೆ ನೆಟ್.
ನೈಟ್.
ಯಾವ ಇಜ್ಜಿ.
ಹಾಂ ಈ ಜನ ಬತ್ತಿಜ್ಜಿ ಎಂಕ್ಲೇನ ಎತ್ತಿನ ಇನ್ನಿ ತೊಲೆ ಆಂಡ್ ಕಮ್ಮಿ ಕವರುಂಡಿಗೆ.
ಕವರ್ ಗೋಡೆ ಕಮ್ಮಿ.
ಸೊ ಆಂಡ್ ಒಂದು ಇತ್ತು ನಮ್ಮ ಜಾತ್ರೆದ ನನ್ನ ಪೈ ದೂರಲ್ಲೇ
ಗೊಬ್ಬರ
ಒಂದು ಏರ್ನ ಫೇಸ್ ಇರ್ನ ಉಂಟ ಇದೆ ಉಂಟು.
ತೋಪೇರು ಗೊತ್ತುಜ್ಜಿ ಇಜ್ಜಿ ಸ್ಥಿರ ಉಂಟು. ಮುಂದೆ ಇತ್ತು ಮುಲ್ಪದ ದೇವಸ್ಥಾನದ ನನ್ನ ಬೇರೆ ದೂರಲ್ಲೇ ತೋಪೇರು ಗೊತ್ತುಜ್ಜಿ. ಬರ್ಡದ ಪಾರ್ಟಿ ಅವರುಂಟು ಅವು ಬಾಕಿ ಉಂಟು ಸುಮಾರುವಾಗಿ ಬಾಕಿ ಉಂಟು. ತೋಕ ದೂರಲ್ಲೇ ತೋಪೇರು ಅಡೆ ಪೋಯಿ ಪೋದು ಅದನ್ನ ಟ್ರೀಟ್ ಇತ್ತಂಡ ತಿಪ್ಪನ ತೂಕ ಹೆಚ್ಚಿನ ಸೀದ ಬೊಕ್ಕ ಇಲ್ಲ ಅಡೆಗೆ.
ಸ್ಟೇಟ್ ಬ್ಯಾಂಕ್
ಆತ ಕೈತಲ್ಲಿ ಎಪ್ಪೊಂಜೇಸ್.
ಟ್ರಾಫಿಕ್ ಉಂಟು ನೆಟ್ಟೆ ಫುಲ್ಲು ಪೋಯಿ ನಿಗ್ಲೆ ಪೋದಾತಕ್ಕೆ ತಿಕ್ಕೋದು ನನ್ನ ಜ್ಯೂಸ್ ಮತ್ತೆ ಪರ್ರೈತನ ತಿಕ್ವೆ. ಗೈಸ್ ಒಂಜಿ ಪೊಟ್ಟು ಸೋಡದ ಅಂಗಡಿ ಇಲ್ಲ ತೋದು ನಿಜನೇ ಸೋಡದ ಅಂಗಡಿ ತೋತು ಇಂಗ್ಲೆಂಡ್ ಮರ್ಯಾದೆ ಎತ್ತೇರಿ ಧರ್ಮ ಬರ್ಲೆ ಕಾಂಡು ದಾಲ ಟೇಸ್ಟ್ ಇಜ್ಜಂಡು ಖಾಲಿ ಚೀಪೆ ನೀರಿಗೆ
ಉದರ್ ಬರಚ್ಚು. ನೆಟ್ ನೆಟ್ ದಾಲೇಜ್ ಕೈ ಪಾಡ್ಲು.
ಕೈ ಬಾಡ ತೆಪ್ಪನಕ್ಕೆ ತೂಕ ಪೈ ಬಲೆ ನಾನು ಬೇತೆ ಹೋದ
ಟಚ್ ಮಾಡಿ ಇಲ್ಲ ಇಡು ಈತ ಮಲ್ಲುಂಡು ಮಾರ.
ತುಲೆ ಗೈಸ್ ಈ ಜನಕ್ಕೆ ಜಾತ್ರೆ ಬರ್ತದೆ ಕಾರ್ದ ಚೂರು ಒಂದು ಕಾರ್ದ ಮರ್ಲಿ ಒಂದು ಜನ ಬರ್ಚಿ ಸೋಡದ ಎತ್ತು ರೂಪಾಯಿ ಚಪ್ಪೆ
ಈ ಜನ ಹೋಯ್ತ ಮಾರ್ರೆ.
ನನದು ಏತ್ ಏತ್ ಸೋಡೆ.
ಸೋಡ ಚಪ್ಪೆ ಸೋಡದ ಎತ್ತು ರೂಪಾಯಿ ಬಂದು ನಾನು ಅಂತ ಗಾಯ್ಸ್ ಎಂಕ್ಲೊಟ್ಟಿಗೆ ನಾನು ಈ ಸತಿ ಫಸ್ಟ್ ಜಾಯಿನ್ ಆತನ ನಮ್ಮ ಛೇ ಉದಾರಿ ಮಾಡ್ಕೊಂಡು
ಓ ಕಾಲೇಜ್ ಅಂತ ಕೇಂದ್ರ ಪೊನ್ನುಲು ಬತ್ತ ಪಾತೆ.
ಶಮಿತ್ ಶಮಿತ್.
ಶಮಿತ್
ವಾಚ್ ಎಂಡರ ವಾಚ್ ಮೂಲುಂಡು ಪೋಲಿ.
ಕಲರ್ ಬಡಿ ಅಲ್ಲಿಜ್ಜಿ.
ಎಡೆ ಬರೆ.
ಸೊ ಬೇತೆ ಅಂಗಡಿ ಬೈ ಒಂದೊಂದು ವಾಚದ ಮಲ್ಲ
ಗೋಡೌನ್ ಉಂಡು.
ಗೋಡೌನ್ ಉಂಡು
ನೆಟ್ ನೆಟ್ ತಿಕ್ಕೋಡೆ.
ನೆಟ್ ತಿಕ್ಕಿದ ಬಕ.
ನೆಟ್ಟವರ ಅಂದೆ ಮೂಲುಂಡೆ.
ಹಾ
ಜೋಕುಲ್ಲ ಪೂರ ವಾಚ್ ಬಾರ್ದು ನಿಜ.
ಹಾ ಉಂದವನ್ನ ಜೀಪ ಕಾಲ ಮನ್ಪುನಿ
ಓ ನೆಟ್ಲ ಗ್ರೇ ಇಜ್ಜಿ ಛೇ ಇದು ಗ್ರೇ ಇಜ್ಜಿ
ಅವು ಉಂಡತೆ ಅವಳು ಗೋಡೆ
ಕಾಲ ಮತ ಮನ್ಪುನಿ
ಓಲು
ಅಲ್ಲೇ ಬೇತೆ ಕಲರ್ ಮಾತ್ರ.
ಅವತ್ತವರ ಉಂಡು ಅವತ್ತು
ಈ ಪೆಂದೆ ಜೀಪ ಇಂದಾವು ನೆಟ್
ಇರಗ ಹೂ ಕಲರ್. ಹಾ ಬೋಲ.
ಹಾಂ, ಈ ಕಲರ್ ಇದೆಷ್ಟು?
ಜಿಪ್ ಕಮ್ಮಿ ಡ್ಯಾನ್ ಗಿಡ ಅಯ್ಯ ಕಮ್ಮಿ ಅಂತಲ್ಲ. ನೂದು ರಡ್ಡೆ ಅದನ್ನು. ಹಾಂ, ನೂದು.
ಒನ್ ಫಿಫ್ಟಿಗೆ ತೂಕ.
ಅಲೈಟ್ ಬೊಲ್ದುಂಡು.
ಅಂಡ ಅವು ಚಾಲು ಉಂಡು, ಬ್ಯಾಟ್ರಿ ಖಾಲಿ ಅವು ಬೇಗ.
ಫೈನಲ್ ಒಂಜಿ ವಾಚ್ ಐತೆ. ಮೊಕುಲು ಚೊರೆ ಮನ್ಪುನ ತುಯ್ಯೆ ಬಾರಿ ಚೊರೆ ಮನ್ಪೆರ್ ಮೊಕುಲು.
ಯಾನ್ ಚೊರೆ ಮಂತೆ ರೌಂಡ್ ಫಿಗರ್ ರುತ್ತ.
ಅಂದ್ ಇಜುನ ನೂತೈವ ಅಂದು.
ಈ ಈ ಜನ ರೌಂಡ್ ಫಿಗರ್ ರೌಂಡ್ ಫಿಗರ್ ಬಂದಿದ್ದು ನೂತಿ ಇರುವೈನರ್ ದೆಪ್ಪದುಂಡು ತೂಕ
ಪೋಯ್ ಪೋಯ್.
ನೂತಿರು ನೂತೈವತ್ತು ನೂತಿರುವ ಉಂಟು.
ಪೋಯಿನ.
ಆಮೇಲೆ ಪೋಯ್ ಬಲೆ.
ಈ ಜನ ಒಂಜೆ ಜನ ಬರ ನನ್ನ ಒಂಜೆ ಜನ ಬರ.
ಯಾನ್ ಯಾ ಯಾ ಪಂಡೆ.
ಮುಪ್ಪತ್ತು ರೂಪಾಯಿ ಲಾಭ, ಒಂಜಿ ಲೈಮ್ ಸೋಡಾ ಬರಲಿ.
ಆಯ್ತು ಪಂತ.
ಈ ಜನಕ್ಕೆ ಚಡ್ಡಿ ಹುಡುಗಿ
ಎಲ್ಲ ಮಾತಿರ್ಲ.
ನೂರು ರೂಪಾಯಿ ಉಂಡು. ಕ್ಯಾನ್ಸಲ್ ಗೊತ್ತಾಗ್ತದೆ.
ಅವಳ ಎದುರು ಪೋಯ್.
ಏನೇ ದಾದ ಬಡಿತನ ಏನೇ ಕಮ್ಮಿದ ಚಡ್ಡಿ ಅದ
ಎಂಕ್ ದಾಲ ಬಡ್.
ನಮ್ಮಲ್ಲ ಪೊಣ್ಣುಲ್ಲ ನನಗೆ ಐಟಮ್ಸ್.
ಗಾಯ್ಸ್. ಈ ಜನಕ್ಕೆ ಕಮ್ಮಿದ ಚಡ್ಡಿ ಬಡಿತನ ತೂಕ.
ಎಂಕತ್ತು ಯಾನ್ ಏರೇ ಪನ್ನಿ, ಯಾನ್ ಇರೆಗ್ ವಾಚ್ ಪನ್ನಿ ನೂರು ರೂಪಾಯಿದ.
ಹೆಂಗ್ ಎನ್ನ ವಾಚ್ ದೆತ್ತೊಂದು ಆತುಂಡು ತೂಕ. ನನ್ನ ದುರನ್ಲ ಪೋರ ಇತ್ತಂಡ ಪೋಯ್. ಈ ಜನ ಒಂಜಿ ಲೈಮ್ ಸೋಡ ದೆತ್ತುಕೊಂಡು ದಾಲ ಪ್ರಯೋಜನ ಇಚ್ಚಿ. ವೇಸ್ಟ್ ಪಂಡ ವೇಸ್ಟ್, ಅಟ್ಟರ್ ವೇಸ್ಟ್.
ಅವು ಸೆಲೆಕ್ಟ್ ಮಂತಿನ ಜನ ಈ ಜನ ಯಾನತ್ತು ಯಾನತ್ತು select.
ಸೆಲೆಕ್ಟ್ ಮಾಡ್ತಾನೆ ಏನ ಈ ಜನ stock stock market king. So ಪೋಯ್ ತೂಕ ಒಂದೊಂದು ಒಂಜಿ ಮಾಲೆ ಬೋರ್ಡ್ ಬನ್ನೊಂದಿಲ್ಲ. ಈ ಜನ ಬೊರ್ಚಿ ಪೋಯ್ ಪೋಯ್ ಬನ್ನೊಂದು.
ಯಾ ಬಂತೆ ಜಾಮ್ ಪೋಯ್ ಬಂಡೆ.
ಈ ಜನ ಈ ಜನ ಬಜಿ ಉದಾಸೀನ ಉದಾಸೀನ ಜನ, ಕಂಜೂಸ್ ಜನ.
ಪೋಯ್ ಪೋಯ್.
ಒಂಜಿ ಲೈಮ್ ಸೋಡ ದೆತ್ತದು ಎಂಕ್ಲೆ ನಾಂಡು ಜಾತ್ರೆ ತಿರ್ಗದಾಂಡು ತುಲೆ ಆರ್ನೂರ್ದ ಜಾತ್ರೆ ಎಂಕ್ಲೆ ವಾ ನಮ್ದು ಒಂಜಿ ಐಸ್ ಕ್ರೀಮ್ ಇಜ್ಜಿ, ಒಂಜಿ ಬೇತೆ ದಾಲ ಇಜ್ಜಿ, ಗೋಬಿ ಇಜ್ಜಿ, ಇದು ಬೇತೆ ದಾಲ ದಾಲ ಐಟಮ್ ಇಜ್ಜಿ.
ಆಂಡ್. ಗೋಬಿ ಅಲ್ಲ ಯಾರೇ ಲೈಮ್ ಸೋರ್ ಹತ್ತು ಪನ್ನಿ ಅಂದ್. ರಡ್ಡ್ ರಡ್ಡ್ ಕಡೆಟ್ ಬರಿಯರತ್ತ ರಡ್ಡ್ ಲೈಟ್ ಬಂಡರ್.
ಅರ್ಧ ಬಾರ್ದು.
ಓಕೆ ಯಾರ ಸ್ಟೇಟ್ ಬ್ಯಾಂಕ್ ಪೋನ ಪನ್ವೇರ್ ಮುಲ್ತೆರ್ದ ಅಲ್ಪ ಉರ್ವದ ನೆಟ್ ಎತ್ತಿನ ಪನ್ವೇರ್.
ಲಾಸ್ಟ್ ಫಂಡ್ರ ನನ್ನ ಸ್ಟೇಟ್ ಬ್ಯಾಂಕ್ ಹೋದ ಅವಳು ಅವಿಲ್.
ಇತ್ತೆ ಮುಲ್ಪ ಬರ್ನೇರ್ದ ಅಲ್ಪ ಫಸ್ಟ್ ದೆಡ್ ಎತ್ತು ಚಾ ಫಸ್ಟ್ ದೆಡ್ ಎತ್ತನ ಫುಲ್ಲೇರು ಯಾಬಿ ಫಸ್ಟ್ ದೆಡ್ ಎತ್ತು ಚಾ.
ಸತ್ಯ ರಡ್ಡ್ ಬರ್ ಇಜ್ಜಿ ರಡ್ಡ್ ಎಡ್ಲೆ ಹಾ ಇಜ್ಜಿ ಎಡೆ ಜನ ಎಡ್ಡೆ ಜಂಡಿ ಎಡ್ಡೆ ಜಂಡಿ
ಮುಲ್ಪಾರ್ದ ಅಲ್ಪದ ಆತು.
ಹಾ ಅಲ್ಲ ಯಾರು ಪಂಜರ ಮುಲ್ಪರ್ ಅವು ತೂನಾರೆ ಗೊತ್ತಾಪುನಿ ಮುಲ್ಪದ.
ಎಂಕ್ ಎಡ್ಡೆ ಜಂಡಿ ಇರ್ನ ಊರುಡು ಒಂಜಿ ಸೋಡ ಸರ್ಬತ್ತಿಗ್ಲ ಒಂದು ಇಜ್ಜಿ.
ಎನ್ನ ಊರ್ದತ್ತವು ಬಯ್ಯನಕಲ್ಲ ಎನ್ನತ್ತು.
ಫೈನಲ್ ಅದು ದಡೊಂದಿಲ್ಲ ಆಂಡ್ ಟೈಮ್ ಆಂಡ್. ಸೊ ಲಾಗ್ದಾಲ ಪಂಡ್ರಂಡ ಇರ್ನ ಸೈಡ್ ಹಿಡ್ದು
ಎನ್ನ ಸೈಡ್ ದಾಲ ಇಚ್ಚ ಪಂಡ್ರೆ.
ಅಲ್ಲೇ ದಾಲ ಇತ್ತಂಡ after long time meet up ನಂತ.
ಲಾಂಗ್ ಟೈಮ್ ಮೀಟ್ ಆಪಿ ನಂದು ಪಂಪಿಂದ ಪಂಡ್ರೆ ದಾಲ ಇಚ್ಚ.
ಹಾಂ ಅಲ್ಲೇದಲ್ಲ. ನೆಕ್ಸ್ಟ್ ಟೈಮ್ ಹೋಲ್ದಿಕ್ಕ ಗೋಸ್ಟ್ ಹಂಟಿಂಗ್ ಹಾಂ
ಪಿರ ಬೆಂಗಳೂರು ಬೆಂಗಳೂರು ಎಲ್ಲ ಇಂಜಿ ಬಾರಂಡ ಮಾರ್ಕೆಟ್.
ಬೆಂಗಳೂರು ಬಲ್ಲ ಬೆಂಗಳೂರು.
ಬೆಂಗಳೂರು
ಮಂದಿ ಹೌಸ್.
ಆಂಡ್ ಪೂರ ನನ್ನ ಮುಲ್ಪಾರ್ದು ಪಿದಾಡಿಯ ಪಿದಾರ್ದು ನನ್ನ ತುಕ ಹಿಲ್ಲರ್ ಬೋದ ತುಕ್ಕ ಬಸ್ ಸೀನರಿ ಇತ್ತನ ಅಥವಾ ಜಾನ್ ಬೊಪ್ಪೆ ಅಭಿ.
ಇದೆಲ್ಲ ತೋಜಿ. ನಾನೊಂಜಿ ಒಂಜಿ ಸ್ಟೇಟ್ ಸ್ಟೇಟ್ ಬ್ಯಾಂಕ್ ಒಂಜಿ ಬಾರಂಡು.
ಹಾಂ, ಸ್ಟೇಟ್ ಬ್ಯಾಂಕ್.